Hi guys, welcome back to my channel. Friends, ಇವತ್ತು ಸೀರೆಗೆ ಈ ರೀತಿ ಬಾರ್ಡರ್ಗಳನ್ನ ಅಟ್ಯಾಚ್ ಮಾಡೋದನ್ನ ಹೇಳ್ಕೊಡ್ತೀನಿ ಬನ್ನಿ. ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು ಇದನ್ನು, ನನ್ನ ಜೊತೆ ನೀವೂ ಕಲ್ತ್ಕೊಳ್ಳಿ. ಈ ರೀತಿ ಇದೆ ನೋಡಿ, ಗೋಲ್ಡ್ ಕಲರ್, ಪೂರ್ತಿ ಸ್ಯಾರಿ ಗೋಲ್ಡ್ ಇದೆ. ಅದಕ್ಕೆ ಇದನ್ನು ಅಟ್ಯಾಚ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. ನಿಮಗೂ ಏನಾದ್ರು ಈ ಡಿಸೈನ್ ಇಷ್ಟ ಆಗಿ ಬೇಕು ಅಂದರೆ ಹೇಳಿ, ಕಮೆಂಟ್ ಮಾಡಿ, ನಾನು ಲಿಂಕ್ನ ಕಳಿಸ್ಕೊಡ್ತೀನಿ. ಬನ್ನಿ ಈಗ ಯಾವ ರೀತಿ ಹಾಕೋದು ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ ಬಾರ್ಡರ್ನ ನೀಟಾಗಿ ನಾವು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ, ಇಲ್ಲಿ ನಿಮಗೆ ಇಲ್ಲಿ ಬಾರ್ಡರ್ ತನಕ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಒಂದು ಬಾರ್ಡರ್ ಡಿಸೈನು. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ನಿಮ್ಗಳಿಗೇನಾದರೂ ಯಾವ ರೀತಿ ಹಾಕೋದು, ಎಲ್ಲಿಂದ ಹಾಕೋದು ಅಂತ ಗೊತ್ತಾಗ್ತಿಲ್ಲ ಅಂದರೆ ನಿಮ್ಮದೇ ಯಾವುದಾದ್ರೂ ಸೀರೆ ಇರುತ್ತಲ್ವ ಮನೇಲಿ, ನೋಡಿ ತೋರಿಸ್ತೀನಿ. ಈ ರೀತಿ ಯಾವುದಾದ್ರೂ ಸೀರೆಗಳಿಗೆ ಬಾರ್ಡರ್ ಅಟ್ಯಾಚ್ ಮಾಡಿರೋದಿರುತ್ತೆ ಅಲ್ವಾ ನಿಮ್ಮ ಹತ್ರನೇ, ನೋಡಿ ಹೀಗೆ ಆ ಥರದನ್ನ ತೊಗೊಂಡು ನೀವು ಇಲ್ಲಿ ಏನು ಮೆಜರ್ಮೆಂಟ್ ಇದೆ, ಸರ್ಗುಂದು ತುದಿ ಬರುತ್ತಲ್ವ, ಅಲ್ಲಿಂದ ಹೀಗೆ ಮೆಜರಿಂಗ್ ಇಟ್ಕೊಂಡು ನೀವು ಎಷ್ಟುದ್ದ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಅಟ್ಯಾಚ್ ಮಾಡ್ಕೋಗಿ. ಈ ಟಿಪ್ಸ್ನ ಯೂಸ್ ಮಾಡಿ. ಈ ಥರ ಬಾರ್ಡರ್ ನನಗೆ ಈ ಸೀರೆಗೂ ಈ ಸೀರೆಗೂ ಹಿಂಗೆ ಸಮ ತಗೊಂಡೋಗಿ ಅದು ಎಡ್ಜು ಎಲ್ಲಿಗಾಗಿದೆ ನೋಡಿಕೊಂಡು ಹೀಗೆ ನೋಡಿ, ಹೀಗೆ ಎಡ್ಜ್ ಬರುತ್ತಲ್ವ ಅಲ್ಲಿಗೆ ನೋಡಿಕೊಂಡು ಸೀರೆಗೆ ಮಾರ್ಕ್ ಮಾಡ್ಕೊಳ್ಳಿ, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೋಗಿ. ನಾನು ಇಲ್ಲಿ ಇವರೇ ಬಾರ್ಡರ್ ಕೊಟ್ಟಿರೋದ್ರಿಂದ ಅಲ್ಲಿಂದ ಅಟ್ಯಾಚ್ ಮಾಡ್ಕೊಂಡು ಹೋಗ್ತೀನಿ, ಕರೆಕ್ಟ್ ಮೆಜರ್ಮೆಂಟ್ ಬರುತ್ತೆ. ನೋಡಿ, ಈ ಥರ ಎಡ್ಜ್ ಏನಿದೆ ಅದನ್ನು ಸ್ವಲ್ಪ ಹೀಗೆ ಫೋಲ್ಡ್ ಮಾಡ್ಕೊಬಿಡಿ ಒಳಗಡೆ. ಹೀಗೆ ಫೋಲ್ಡ್ ಮಾಡಿಕೊಂಡು ಹೀಗೆ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಇದು ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಈ ಗೀರೆ ಇದೆ ಅಲ್ವಾ, ಈ ಗೀರಿಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಎಲ್ಲಿಗೆ ಬೇಕು ನಿಮಗೆ ಎಷ್ಟು ಮೆಜರ್ಮೆಂಟ್ ಬೇಕು ಅಷ್ಟಕ್ಕೆ ಹೀಗೆ ನೀಟಾಗಿ ಇಟ್ಕೊಂಡು ಈಗ ಸ್ಟಾರ್ಟ್ ಮಾಡಿ. ಹೀಗೆ ಈ ರೀತಿ ಸ್ವಲ್ಪ ಈ ಕೈಯಲ್ಲಿ ಹೀಗೆ ಸ್ಟ್ರೈಟ್ ಮಾಡ್ಕೊಂಡಂಗೆ ಎಳೆದಿಟ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ. ಮತ್ತೆ ನಾವಿಲ್ಲಿ ಎಡ್ಜಿಗೊಂದು ಹಾಕೊಳ್ಳೋಣ. ಇದು ಜಾಸ್ತಿ ಲೆಂತ್ ಆಗಿದೆ ಅಂತ ಈ ಗೀರಿಗೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿಗೂ ಹಾಕ್ತೀನಿ ನಾನು. ಇಲ್ಲಿಗೂ ಹಾಕಿದಾಗ ಇದು ಕರೆಕ್ಟಾಗಿ ಕೂರುತ್ತೆ. ಈ ರೀತಿ ಮೇಲ್ಗಡೆ ಬರೋದಿಲ್ಲ. ಈಗ ಎಡ್ಜಿಗೆ ಕರೆಕ್ಟಾಗಿ ಹಾಕೊಂಡು ಹೋಗ್ಬಿಟ್ರೆ ನೆಕ್ಸ್ಟು ಇಲ್ಲಿಗೆ ಹಾಕೊಂಡು ಬರ್ಬೋದು. ಈಗೆಲ್ಲ ಬಾರ್ಡರ್ ಡಿಸೈನು ಟ್ರೆಂಡಿಂಗಲ್ಲಿದೆ, ಅದಕ್ಕೋಸ್ಕರ ಅವರು ನಮ್ಮ ಸ್ಯಾರಿಗೂ ಹಾಕೊಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದು ಅವರು ಇಷ್ಟಪಟ್ಟಿದ್ದೆ ಬಾರ್ಡರು, ಯಾವ ಡಿಸೈನ್ ಬೇಕು ಹೇಳಿ ಅಂತ ಅಂದಿದ್ದಕ್ಕೆ ಅದಕ್ಕೆ ಅದನ್ನೇ ತರಿಸಿದ್ದೀನಿ ನಾನು. ಈ ರೀತಿ ಪೂರ್ತಿ ನೀವು ಸ್ಯಾರಿಗೆಲ್ಲ ಹಾಕೊಂಡ್ರೆ ಕುಚ್ಚು ಹಾಕೋ ಅವಶ್ಯಕತೆ ಇರೋದಿಲ್ಲ, ಇದೇನೆ ಬಾರ್ಡರ್ ಡಿಸೈನ್ ಬರುತ್ತೆ. ನೋಡಿ, ಹೀಗೇನೆ ಸ್ಟ್ರೈಟಾಗಿ ಹೀಗೆ ಇಟ್ಕೊಂಡು ಸ್ಟ್ರೈಟಾಗಿ ಹಾಕೋಗಿ, ಹೀಗೆ ಹೀಗೆ ತಳ್ಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳಿ ಬಟ್ಟೆನ, ಸೀರೆನ.
ನಾನು ಹೇಳಿದ್ದೀನಿ, ನಾನು ಏನಾದರೂ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಅಂತ, ಅದೇ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಓನಾಗಿ ಮಾಡ್ಕೋತೀವಿ ಅಂದವರು ನಮ್ಮ ಮನೇಲಿ ಒಂದು ಮಿಷಿನ್ ಇದೆ ಅಂದರೆ ನಮ್ಮ ಸೀರೆಗಳಿಗೆ ನಾವು ಈ ರೀತಿ ಹಾಕೋಬೋದು, ಬೇರೆ ಕಡೆ ಕೊಡೋ ಬದಲು. ನೋಡಿ, ಈ ರೀತಿ ನಮ್ಮದು ಸರ್ಗತ್ರ ಎಡ್ಜ್ ಬರ್ತೀವಲ್ವ, ಹೀಗೆ ಬಂದು ಸೂಜಿನ ಈ ಥರ ಸೀರೆ ಒಳಗೆ ಬಿಟ್ಬಿಡಿ. ಆಮೇಲೆ ನೋಡಿ, ಈ ಮೂಲೆ ಇದೆ ಅಲ್ವಾ, ನೋಡಿ ಈ ರೀತಿ ಎಡ್ಜಿಗೆ ಬಂದಮೇಲೆ ನಾವು ಇಲ್ಲಿ ನೋಡಿ ಕರೆಕ್ಟಾಗಿ ಇಲ್ಲ ಐತಲ್ವ, ಈ ರೀತಿ ಒಂಚೂರು ಫೋಲ್ಡ್ ಮಾಡಿಕೊಂಡು ಈ ಬಾರ್ಡರ್ನ ಹೀಗಾಕಿ, ಇದು ಸರ್ಗು ಅಂದರೆ ಕುಚ್ಚು ಹಾಕ್ತೀವಲ್ವ ಆ ಭಾಗಕ್ಕೆ ಈಗ ಹಾಕೊಂಡು ನೀವಿಲ್ಲಿ ಸೆಟ್ ಮಾಡ್ಕೋಬೇಕು. ಹಿಂಗೆ ಕರೆಕ್ಟಾಗಿ ಇಷ್ಟಕ್ಕೆ ಇಟ್ಕೊಂಡ್ರೆ ಇಲ್ಲಿ ಕಾರ್ನರ್ ಏನಿದೆ ಅದು ಶೇಪು ಬರೋ ಹಾಗೆ ಇಲ್ಲಿ ಫೋಲ್ಡ್ ಮಾಡಿಕೊಂಡು ನೋಡಿ. ಈಗ ಬನ್ನಿ ಎಡ್ಜಿಗೆ ಬನ್ನಿ, ಅದ್ರ ಮೇಲೆ ಸೂಜಿನ ಬಿಟ್ಟು ನೋಡಿ ಈ ರೀತಿ ಇಟ್ಕೊಂಡಾದ್ಮೇಲೆ ನೀವು ಇಲ್ಲಿಗೆ ಒಂದು ಈ ಥರ ಇಟ್ಕೊಳ್ಳಿ. ಹಿಂಗೆ ಮೆಜರ್ಮೆಂಟಿಗೆ ತೊಗೊಂಡು ನೀವು ಬೇಕು ಅಂದರೆ ಈ ರೀತಿ ಒಂದು ಗುಂಡು ಪಿನ್ನ ಬೇಕಾದರೆ ಹೀಗೆ ಹಾಕೊಳ್ಳಿ. ಈ ರೀತಿ ಪಿನ್ನ ಏನಾದ್ರು ಹಾಕೋಬಿಟ್ಟು ನೋಡಿ, ಈಗ ಇಲ್ಲಿ ಫೋಲ್ಡ್ ಮಾಡಿದ್ವಿ ಅಲ್ವಾ, ಅದ್ರ ಮೇಲೆ ಒಂದು ಹೊಲಿಗೆ ಹಾಕೊಳ್ಳೋಣ. ಈ ರೀತಿ ಹಾಕೊಂಡು ಈಗ ಇಲ್ಲಿ ಕರೆಕ್ಟ್ ಆಯ್ತದು. ಈಗ ನೀಟಾಗಿ ಸೀರೆನ ನಾವು ಯಾವ ಕಡೆ ಹಾಕ್ತೀವಿ ಆ ಕಡೆಗೆ ನೀಟಾಗಿ ಸ್ಟ್ರೈಟಾಗಿ ಇಟ್ಕೋಬೇಕು. ಈಗ ಸರ್ಗುನ್ ಭಾಗ ಹಾಕ್ತಾ ಇದ್ದೀನಿ. ಈಗ ಈ ಥರ ಕರೆಕ್ಟಾಗಿ ಇಟ್ಕೊಳ್ಳಿ. ಹಿಂಗೆ ಅಲ್ಲೇನು ಈ ಲೈನ್ ಮೇಲೆ ಹಾಕೊ ಬಂದಿದ್ದೀವಿ ಅದೇ ರೀತಿ ಅದೇ ಲೈನ್ ಮೇಲೆ ಇಲ್ಲೂ ಹಾಕೊಂಡು ಹೋಗ್ಬೇಕೀಗ. ಈ ರೀತಿ ನೋಡಿಕೊಂಡು ನೀಟಾಗಿ ಒಂದ್ಸಲ ಚೆಕ್ ಮಾಡಿಕೊಂಡು ನೀಟಾಗಿ ಅದೇ ಸ್ಟ್ರೈಟಾಗಿ ಅದೇ ರೀತಿ ಹಾಕೊಂಡು ಹೋಗ್ಬೇಕು. ಹೀಗೆ ಪೂರ್ತಿ ಹಾಕೊಳ್ತೀನಿ ಈಗ ನಾನಿಲ್ಲಿ. ಹೀಗೆ ಪೂರ್ತಿ ಹಾಕೊಂಡು ತೋರಿಸ್ತೀನಿ. ಮತ್ತು ಈ ಎಡ್ಜಿಗೆ ಬಂದಮೇಲೆ ಇಲ್ಲಿನೂ ಅಷ್ಟೇ ಈ ಕಾರ್ನರಲ್ಲಿ ಮತ್ತೆ ಈಗ ನಾವು ಇಲ್ಲಿ ಫೋಲ್ಡ್ನ ಮಾಡಿಕೊಂಡು ಹೀಗೆ ಇಟ್ಕೊಂಡು ಇಲ್ಲಿ ಫೋಲ್ಡ್ನ ಮಾಡ್ಕೋಬೇಕು. ಇಲ್ಲಿನೂ ಅಷ್ಟೇ ಈ ರೀತಿ ಫೋಲ್ಡ್ ನೀಟಾಗಿ ಮಾಡಿಕೊಂಡು ನೋಡಿ ಈ ರೀತಿ ಅಲ್ಲಿ ಹೇಗೆ ಹೊಲಿಗೆ ಹಾಕೊಂಡೆ ಹಾಗೆ ಬಾರ್ಡರ್ ಮೇಲೆ ಒಂದ್ಸಲ ನೀಟಾಗಿ ಹೀಗೆ ಹಾಕೊಳ್ಳಿ.
ಈ ರೀತಿ ನೀಟಾಗಿ ಎಲ್ಲನೂ ನೋಡ್ಕೊಳ್ಳಿ. ಹೀಗೆ ನೀಟಾಗಿ ಎಲ್ಲನೂ ಸುಕ್ಕು ಏನೂ ಆಗದೆ ಇರೋ ಹಾಗೆ ನೀಟಾಗಿ ಎಳ್ಕೊಂಡು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಈಗ ಹೀಗೆ ಸ್ಟ್ರೈಟಾಗಿ ಹಾಕೊಂಡು ಹೋಗ್ಬೇಕು. ಇದೇ ರೀತಿ ಈಗ ನಾವು ಈ ಕಡೆ ಸೈಡ್ಗೂ ಎಷ್ಟಕ್ಕೆ ಬೇಕು ನಮಗೆ ಅಷ್ಟಕ್ಕೆ ಬಾರ್ಡ್ರ್ ಹಾಕೊಂಡು ಹೋಗೋಣ. ನೋಡಿ ಫ್ರೆಂಡ್ಸ್, ಈ ಥರ ಎಡ್ಜಿಗೂ ಫಸ್ಟ್ ಹೇಗೆ ಫೋಲ್ಡ್ ಮಾಡಿಬಿಟ್ಟು ಹೊಲ್ಕೊಂಡಿದ್ದೆ ಅದೇ ಥರ ಇಲ್ಲೂ ಫೋಲ್ಡ್ ಮಾಡಿ ಎಡ್ಜಿಗೆ ಈ ಥರ ಹೊಲ್ಕೋಬೇಕು. ಈ ಥರ ಹೊಲ್ಕೊಂಡಾದ್ಮೇಲೆ ಸಣ್ಣ ಬಾರ್ಡ್ರ್ ಆದರೆ ಏನು ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ. ಇದು ಸ್ವಲ್ಪ ದೊಡ್ಡ ಬಾರ್ಡ್ರು, ಇಷ್ಟು ಗ್ಯಾಪ್ ಇರೋದ್ರಿಂದ ಇಲ್ಲಿಗೊಂದು ಸ್ಟಿಚ್ನ ಹಾಕೊಳ್ತೀನಿ, ಎಡ್ಜಿಗೊಂದು ಹಾಕೊಳ್ತಾ ಇದ್ದೀನಿ. ನಿಮ್ಮದು ಸಣ್ಣ ಬಾರ್ಡ್ರ್ ಏನಾದ್ರು ತೊಗೊಂಡ್ರೆ ನೀವು ಒಂದೇ ಸಾಕು. ಇದು ದೊಡ್ಡದಾದ್ರಿಂದ ನಾನು ಎಡ್ಜಿಗೊಂದು ಹೊಲ್ಗೆನ ಹಾಕೊಳ್ತಾ ಇದ್ದೀನಿ. ಇದೇ ಥರ ಎಡ್ಜಿಗೆ ಪೂರ್ತಿ ಹಾಕೊಳ್ತೀನಿ. ಸ್ಯಾರಿ ಪೂರ್ತಿ ಇದೇ ಥರ ಹಾಕೊಂಡ್ರೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ನಿಮಗೆ ನಾನು ಮಾಡೋ ಅಂಥದ್ದೆಲ್ಲ ಹೇಳ್ಕೊಡ್ತೀನಿ, ಎಲ್ಲ ನಮ್ಗೆ ಯೂಸ್ ಆಗುವಂಥದ್ದನ್ನೇ ಹೇಳೋದು ನಾನು. ಕುಚ್ಚಾಕೋರ್ಗೂ ಅಷ್ಟೇ ಈ ರೀತಿ ನಾವು ನೀಟಾಗಿ ಇದೇ ರೀತಿ ಹಾಕೊಂಡ್ರೆ, ನೀವು ಬಾರ್ಡರ್ನ ಹಾಕೊಂಡ್ರೆ ನೋಡಿ, ಇಲ್ಲಿಗೆ ಬೇಕಾದರೆ ಒಂದೊಂದು ಬೀಡ್ಗಳನ್ನ ಹಾಕೊಂಡ್ರೆ ಸರ್ಗತ್ರ ಚೆನ್ನಾಗಿ ಕಾಣುತ್ತೆ. ನಾನು ತೋರಿಸ್ತೀನಿ ನಿಮಗೆ ಮಾಡಿದಾಗ. ಈಗ ಬಾರ್ಡರ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈಗ ಸ್ಯಾರಿ ಪೂರ್ತಿ ಇದೇ ರೀತಿ ಹಾಕೊಳ್ತೀನಿ. ಲಾಸ್ಟಲ್ಲಿ ಎಡ್ಜಲ್ಲಿ ಈ ರೀತಿ ರಫ್ ಆಗಿ ಟಾಪ್ ಮಾಡ್ಕೊಳ್ಳಿ. ನೀಟಾಗಿ ಪಕ್ಕದಲ್ಲೇ ಕಟ್ ಮಾಡಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿದ್ರೆ ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ಇಲ್ಲಿ ಏನೂ ಆಗೋದಿಲ್ಲ. ನೋಡಿ, ಇಲ್ಲಿ ಏನೂ ಈ ರೀತಿ ಎತ್ಕೊಳ್ಳೋದಿಲ್ಲ. ಎರಡು ಕಡೆ ಹೊಲಿಗೆ ಹಾಕೋದ್ರಿಂದ ಹೀಗೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಪೂರ್ತಿ ಸರಿಗೆ ಹಾಕೊಳ್ಳಿ ಫ್ರೆಂಡ್ಸ್. ಇಷ್ಟೇನೆ ನಾವು ಬಾರ್ಡರ್ನ ಅಟ್ಯಾಚ್ ಮಾಡೋ ರೀತಿ ಇಷ್ಟೇನೆ. ನೋಡಿ, ಈ ರೀತಿ ಬರುತ್ತೆ. ನಾವು ಬಾರ್ಡರ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇದು ಮಾಡ್ಕೊಳ್ಳೋದು. ಈ ರೀತಿ ತುಂಬ ಚೆನ್ನಾಗಿ ಕಾಣುತ್ತೆ ಒಟ್ಟಾಗ. ಈಗೆಲ್ಲ ಇದೆ ಟ್ರೆಂಡಿಂಗಲ್ಲಿರೋದು. ನೋಡಿ, ಹಿಂದೆಯಿಂದನೂ ಫಿನಿಶಿಂಗ್ ಅನ್ನೋದು ಈ ರೀತಿ ಬರುತ್ತೆ ಚೆನ್ನಾಗಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸೀರೆಗೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಸಿಂಪಲ್ ಆಗಿರೋ ಸೀರೆಗೆ ಈ ರೀತಿ ನಾವು ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಟ್ಕೋಬೋದು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.